ಇದಾಗಿದೆ ಸರ್. ಯಾಕಂದ್ರೆ ಹದಿಮೂರು ವರ್ಷಗಳ ಹೋರಾಟ
ನೋಡಿ, ಒಂದು ಯಾರಾನ ಗಡೀಪಾರ್ ಮಾಡಬೇಕಾದ್ರೆ ಸರ್ಕಾರದ ಮನ್ಸು ಪರ ಮನ್ಸು ಬಂದಾಗೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ದು ಬಿ ಜೆ ಪಿ? ಧರ್ಮಾಧಿಕಾರಿಗಳ ಮನ ಏನೋ ಮರ್ಯಾದೆ ಉಳಿಸ್ಲಿಕ್ಕೆ. ವೇದಿಕೆ ಹತ್ತಿದಾಗ ಧರ್ಮಾಧಿಕಾರಿ ಪರವಾಗಿ, ವೇದಿಕೆ ಇಳಿದಾಗ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ, ಯಾರ ಪರವಾಗಿ ಹೋಗಿದ್ರು ಅವರು? ಅಲ್ಲಿ ಸೌಜನ್ಯ ಅವರ ಸಂಬಂಧಿಕರು ಯಾರ ಹೆಸರು ಉಲ್ಲೇಖಿಸಿದ್ರು? ಅವಾಗ ಯಾರ ಪರವಾಗಿ ಮತ್ತೆ ಅವ್ ಅದೇ ನಮ್ಮ ಬಿ ಜೆ ಪಿ ನಾಯಕರು ಬಂದು ತಮ್ಮ ಮುಂದೆ ಏನು ಹೇಳ್ತಾರೆ, ಸೌಜನ್ಯ ಹೋರಾಟದಲ್ಲಿ ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾದ್ರೆ ನಾವು ಅವ್ರ ಬೆನ್ನೆಲುಬಾಗಿ ನಿಲ್ತೀವಿ ಅಂತ. ವೇದಿಕೆ ಇಳಿದ ಮೇಲೆ ವಿರುದ್ಧ, ಹತ್ತಿದಾಗ ಪರನ. ಏನು ನಾಟಕ ನಡೆಸಿದಾರ್ರಿ? ತಿಮರೋಡಿ ಅಂತ ವ್ಯಕ್ತಿ ಇರ್ಬೋದು, ಗಿರೀಶ್ ಮಟ್ಟಣ್ಣವ್ರು ಇರ್ಬೋದು, ಯಾರೇ ಇರ್ಬೋದು, ಇವರೆಲ್ಲ ಯಾವ ಗರಡಿನಲ್ಲಿ ಬೆಳೆದಿದ್ರಿ? ಯಾವ ಗರಡಿನಲ್ಲಿ ಬೆಳೆದಿದ್ದು? ಕಾಂಗ್ರೆಸ್ನವರಾ, ಸೇವಾದಳದವರ, ಸಂಘ ಪರಿವಾರದವರು, ಬಿ ಜೆ ಪಿಯವರು? ಎಲ್ಲಿ ಷಡ್ಯಂತ್ರ ಅಂದರೆ ಏನು ಹೇಳಿ, ಏನು ಹೇಳಿ ಷಡ್ಯಂತ್ರ? ಈ ಈ ಷಡ್ಯಂತ್ರ ಅಂದರೆ ಈ ಎಲ್ಲ ಕಾರಣಗಳು ಕೊಡಬೇಕಲ್ಲ ನಮಗೆ. ಏನಾದರೂ ಹೇಳ್ತಾರೆ ಸುಮ್ಮನೆ ಶ ಕುಂತಲ್ಲೇ ಷಡ್ಯಂತ್ರ ಷಡ್ಯಂತ್ರ ಅಂದರೆ ಷಡ್ಯಂತ್ರ ಏನು ಅಂದರೆ ಬಿ ಜೆ ಪಿ ಏನು ಹೇಳ್ತಾನೆ ಇಲ್ಲ.
The B J P party's main allegation, uh, national leaders are saying Siddaramaiah will finish the Congress party by ordering the caste census.
Why why are they worried? ಇಲ್ಲ, ಈಗ ಬಿ ಜೆ ಪಿಗೆ ಏನು ಆಸಕ್ತಿ? ನಮ್ಮ ಪಾರ್ಟಿ ಉಳಿಸ್ತೀವೋ ಬೆಳೆಸ್ತೀವೋ, ಅವರಿಗೂ ಅದೇ ಬೇಕು ತಾನೆ ಕಾಂಗ್ರೆಸ್ ನಾಶ ಆಗೋದು. ಹಾಂ, ಅವ್ರಿಗೇನು ಅಷ್ಟು ಆಸಕ್ತಿ ನಮ್ಮ ಪ ನಮ್ಮ ಪಕ್ಷದ ಇದರಲ್ಲಿ? ಫಸ್ಟು ಇಲ್ಲಿ ಕರ್ನಾಟಕದಲ್ಲಿ ಅವ್ರ ಪಾರ್ಟಿನಲ್ಲಿ ಏನಾಗ್ತಾ ಇದೆ ನೋಡ್ರಿ. ಈಗಾಗಲೇ ಯತ್ನಾಳ್ ಅವರಿಗೆ ಗೇಟ್ ಪಾಸ್ ಕೊಟ್ಟಾಗಿದೆ, ಇನ್ನೂ ಒಂದು ಹತ್ತು ಜನ ಕಾಯ್ತಾ ಇದ್ದಾರೆ ಇವ್ರ ವಿರುದ್ಧ. So instead of being worried about Congress, they should be worried about their own party. What is what is Mister what is Mister Yatnal's opinion on uh, the current leadership, state leadership of uh, Vijayendra ji or Ashok ji? So they have already, uh, the people are waiting to leave B J P. Why are they, they so worried about Congress?
ಇದಾಗಿದೆ ಸರ್. ಯಾಕಂದ್ರೆ ಹದಿಮೂರು ವರ್ಷಗಳ ಹೋರಾಟ
ನೋಡಿ, ಒಂದು ಯಾರಾನ ಗಡೀಪಾರ್ ಮಾಡಬೇಕಾದ್ರೆ ಸರ್ಕಾರದ ಮನ್ಸು ಪರ ಮನ್ಸು ಬಂದಾಗೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಲವು ಕ್ರೈಟೀರಿಯಾ ಇರ್ತದೆ, ಕೋರ್ಟಿಗೆ ಹೋಗ್ತಾರೆ, ಅಲ್ಲಿ ಕೂಡ ಚ ಏನು ಚರ್ಚೆ ಆದಮೇಲೆ ಮಾಡಿರ್ತಾರೆ. ಕಾರಣಗಳು ಕೊಡಲಾರ್ದೆ ನಾವು ಗಡೀಪಾರ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಇದೊಂದು ಇದೊಂದು ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾರೆ ಸರ್ಕಾರ.
ಒಂದನೇದು ನೋಡಿ, ಎಸ್ ಐ ಟಿ ಮಾಡಿದ್ಯಾರು? ನಾವೇ ಅಲ್ವಾ? ಹಿಂದಿನ ಸರ್ಕಾರಗಳಲ್ಲಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ನೀವು ಯಾರು ಮಾಡ್ದವ್ರು ಮಾಡ್ತಾ ಇದ್ದೀರಾ ಅವರಿಗೆ ಕೇಳ್ತಾ ಇದ್ದೀರಾ. We are very clear on our stand. ನಾವು ಅವ್ರ ಪರಾನೂ ಇಲ್ಲ, ಇವ್ರ ಪರಾನೂ ಇಲ್ಲ, ಸತ್ಯದ ಪರವಾಗಿದ್ದೇವೆ.
ಅಂದ್ರೆ ನೀವೇ ಷಡ್ಯಂತ್ರ
ಈಗ ಬಿ ಜೆ ಪಿಯವರು, ನೀವು ಹೇಳಿ, ನಿಮ್ಗೆ ನನಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು, ಸ್ಥಳೀಯ ಎಲ್ಲ ನೀವು ಮಾಧ್ಯಮ ಸ್ನೇಹಿತರಿದ್ದೀರಾ. ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ದು ಬಿ ಜೆ ಪಿ? ಮಠದಗೋಸ್ಕರ, ಕರೆಕ್ಟಾ? ಧರ್ಮಾಧಿಕಾರಿಗಳ ಮನ ಏನೋ ಮರ್ಯಾದೆ ಉಳಿಸ್ಲಿಕ್ಕೆ. ವೇದಿಕೆ ಹತ್ತಿದಾಗ ಧರ್ಮಾಧಿಕಾರಿ ಪರವಾಗಿ, ವೇದಿಕೆ ಇಳಿದಾಗ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ, ಯಾರ ಪರವಾಗಿ ಹೋಗಿದ್ರು ಅವರು?
ಅಲ್ಲಿ ಸೌಜನ್ಯ ಅವರ ಸಂಬಂಧಿಕರು ಯಾರ ಹೆಸರು ಉಲ್ಲೇಖಿಸಿದ್ರು? ಅವಾಗ ಯಾರ ಪರವಾಗಿ ಮತ್ತೆ ಅವು ಅದೇ ನಮ್ಮ ಬಿ ಜೆ ಪಿ ನಾಯಕರು ಬಂದು ತಮ್ಮ ಮುಂದೆ ಏನು ಹೇಳ್ತಾರೆ, ಸೌಜನ್ಯ ಹೋರಾಟದಲ್ಲಿ ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾದ್ರೆ ನಾವು ಅವ್ರ ಬೆನ್ನೆಲುಬಾಗಿ ನಿಲ್ತೀವಿ ಅಂತ. ವೇದಿಕೆ ಇಳಿದ ಮೇಲೆ ವಿರುದ್ಧ, ಹತ್ತದಾಗ ಪರನ. ಏನು ನಾಟಕ ನಡೆಸಿದಾರ್ರಿ? ಎರಡೆರಡು ದೋಣಿನಲ್ಲಿ ಕಾಲಿಟ್ಕೊಂಡು ಬಿ ಜೆ ಪಿಯವ್ರು ಹೋಗ್ತಾರೆ. ಅವ್ರಿಗೆ ಕೇಳೋದು ಬಿಟ್ಟು ನಾವು ಯಾರು ಎಸ್ ಐ ಟಿ ರಚನೆ ಮಾಡಿದ್ದೀವಿ, ಯಾರು ಸತ್ಯವನ್ನು ಹೊರಗೆ ತರಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಅನುಮಾನ ಪಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಸರ್, ಈಗ ಕೇಸ್ ಕ್ಲೋಸ್ ಮಾಡ್ಲಿಕ್ಕೇನೆ ತಿಮರೋಡಿಯನ್ನು ಗಡಿಪಾರಿಗೆ ಸರ್ಕಾರ ಇದು ಮಾಡ್ತಾ ಇದೆ.
ತಿಮ್ಮಾರೆಡ್ಡಿಯವರು, ತಿಮ್ಮಾರೆಡ್ಡಿ ಅಂತ ವ್ಯಕ್ತಿ ಇರ್ಬೋದು, ಗಿರೀಶ್ ಮಟ್ಟಣ್ಣವರು ಇರ್ಬೋದು, ಯಾರೇ ಇರ್ಬೋದು, ಇವರೆಲ್ಲ ಯಾವ ಗರಡಿನಲ್ಲಿ ಬೆಳೆದಿದ್ರಿ? ಯಾವ ಗರಡಿನಲ್ಲಿ ಬೆಳೆದಿದ್ದು? ಕಾಂಗ್ರೆಸ್ನವರಾ, ಸೇವಾದಳದವರ, ಸಂಘ ಪರಿವಾರದವರು, ಬಿ ಜೆ ಪಿಯವರು?
ಸಂಘ ಪರಿವಾರ.
ಗಿರೀಶ್ ಮಟ್ಟಣ್ಣವರು ಬಿ ಜೆ ಪಿ ಅಧಿಕೃತವಾದಂಥ ಕ್ಯಾಂಡಿಡೇಟ್ ಸರ್. ಗುರ್ಮಿಟ್ಕಲ್ನಲ್ಲಿ B J P B form ತಗೊಂಡಿದ್ದಾರೆ. ಏನೋ ಎಲ್ಲೋ ಬಂದು ವಿಧಾನಸೌಧಕ್ಕೆ ಬಾಂಬ್ ಹಚ್ಚಿದ ತಕ್ಷಣನೇ ಭಗತ್ ಸಿಂಗಿಗೆ ಹೋಲಿಕೆ ಮಾಡಿಬಿಟ್ಟು ಬಿ ಜೆ ಪಿ ಯುವ ಮೋರ್ಚಾ ಮಾಡಿದ್ದು ಕಾಂಗ್ರೆಸ್ ಅವರ ಏನು ಬಿ ಜೆ ಪಿ ಅವರ? ಸೊ ಇವರೆಲ್ಲನೂ ಅದೇ ಗರಡಿಯಲ್ಲಿ ಬೆಳೆದಿರೋದು. ನಾನು ಹೇಳ್ದಂಗೆ ಇದು R S S versus R S S.
ಈಗ
ದಯವಿಟ್ಟು ಆರ್ ಎಸ್ ಎಸ್ ಜಗಳಗಳನ್ನು ತಂದು ಸರ್ಕಾರಕ್ಕೆ ಹಚ್ಚಬೇಡಿ. We are not interested.
Sir, Dharmasthala ಪ್ರಕರಣ
ನೋಡಿ, see how can I talk on behalf of the investigators?
ಅನ್
ನಾನು ನನಗೆ ಮಾಹಿತಿ ಕೊಡಿ, ನಾನು ಓದ್ಬಿಟ್ಟು ತಮಗೆ ತಿಳಿಸ್ಬೋದು. Investigation is under process. ಅದರಲ್ಲಿ ಏನು ಬಂದಿದೆ ಏನಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಬಿ ಜೆ ಪಿ ಅವ್ರಿಗೆ ಗೊತ್ತಿದ್ರೆ ಸಂತೋಷ. ಹೇಗೆ ಗೊತ್ತಾಯ್ತು ನಾ ಎಲ್ಲಿ ಷಡ್ಯಂತ್ರ ಅಂದರೆ ಏನು ಹೇಳಿ, ಏನು ಹೇಳಿ ಷಡ್ಯಂತ್ರ?
ನಿಮ್ಮ ಸರ್ಕಾರ ಷಡ್ಯಂತ್ರ ಅಂದ್ರೆ ಏನಿದೆ ಸರ್?
ಈ ಈ ಷಡ್ಯಂತ್ರ ಅಂದರೆ ಈ ಎಲ್ಲ ಕಾರಣಗಳು ಕೊಡಬೇಕಲ್ಲ ನಮಗೆ. ಏನಾದರೂ ಹೇಳ್ತಾರೆ ಸುಮ್ಮನೆ ಶ ಕುಂತಲ್ಲೇ ಷಡ್ಯಂತ್ರ ಷಡ್ಯಂತ್ರ ಅಂದರೆ ಷಡ್ಯಂತ್ರ ಏನು ಅಂದರೆ ಬಿ ಜೆ ಪಿ ಏನು ಹೇಳ್ತಾನೆ ಇಲ್ಲ. ಅವ್ರು ಯಾರು ಪರವಾಗಿದ್ದಾರೆ ಸ್ವಾಮಿ? ಸೌಜನ್ಯ ಪ್ರಕರಣದಲ್ಲೂ ಕೂಡ ಎಸ್ ಅಂತಾರೆ, ಇಲ್ಲಿ ಧರ್ಮಸ್ಥಳ ಚಲೋನು ಅವರೇ ಮಾಡ್ತಾರೆ. ಸೊ ಬಿ ಜೆ ಪಿಯವರು ಅವ್ರಿಗೇನಾಗ್ಬಿಟ್ಟಿದೆ, ಸಿಕ್ಕಾಕೊಂಡಿದ್ದಾರೆ R S S versus R S S ಡಿಬೇಟ್ನಲ್ಲಿ ಯಾರು ಪರವಾಗಿ ಮಾತಾಡಬೇಕು ಅಂತ. ವೇದಿಕೆ ಹತ್ತಿದಾಗ ಒಬ್ರು ಪರವಾಗಿ ಮಾತಾಡ್ತಾರೆ, ಇಳಿದಾಗ ಒಂದು ಒಬ್ರು ಪರವಾಗಿ ಮಾತಾಡ್ತಾರೆ.
ಪರ ನಿಂತು.
ಅಕ್ರಮ ಯಾರೇ ಮಾಡಿದ್ರು ಕೂಡ ಸರ್ಕಾರ ಕ್ರಮ ಕೈಗೆತ್ತಿಕೊಳ್ಳೋ ಜವಾಬ್ದಾರಿ ನಮಗಿದೆ. ಯಾರೇ ಮಾಡಿದ್ರು ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿ ಮಾಡಿದ್ರು ಕೂಡ ಅಕ್ರಮ ಅಕ್ರಮನೇ. ಇಲ್ಲ ಸರ್ ಅವರು ಮರ್ಡರ್ ಮಾಡಿಲ್ಲ, ಆ ಅಟೆಂಪ್ಟ್ ಟು ಮರ್ಡರ್ ಮಾಡಿದ್ದಾರೆ ಅಂದರೆ ಏನರ್ಥ? ಅದಕ್ಕೂ ಕಾನೂನಿದೆ.